58 ಕ್ರೇಟ್, ನಾಲ್ಕು ಲೆಸ್ಸು ಬೇಟ್. 58ಕ್ಕೆ 200 ರೂಪಾಯಿ, 205, 210, 215, 220, 220, 225, 230, 230 ರೂಪಾಯಿ, 230 ರೂಪಾಯಿ AP. 52, 52ಕ್ಕೆ ನಾಲ್ಕೇ ಲೆಸ್ಸು ಬೇಟ್. 200 ರೂಪಾಯಿ, 200, 205, 210, 215, 250, 255, 260, 265, 270, 275, 280, 285, 290, 295, 300 ರೂಪಾಯಿ, 305, 310, 315, 320, 325, 325 ರೂಪಾಯಿ ಲಕ್ಷ್ಮಿ. ಜ್ಯೂಸ್. 67ಕ್ಕೆ ಐದು ಲೆಸ್ಸು ಬೇಟ್. 67ಕ್ಕೆ ಐದು ಲೆಸ್ಸು, 200 ರೂಪಾಯಿ, 200, 200 ರೂಪಾಯಿ, 205 ರೂಪಾಯಿ, 205, 205 ರೂಪಾಯಿ, 210, 210 ರೂಪಾಯಿ, 215, 220, 225, 230, 235, 240, 245, 250, 255, 260, 265, 270, 275, 275, 275 ರೂಪಾಯಿ ಲಕ್ಷ್ಮಿ. ಸೂರ್ಯ ಮಂಜು. 108 ಕ್ರೇಟು, 108ಕ್ಕೆ ಎಂಟು ಲೆಸ್ಸು ಬೇಟ್. 108ಕ್ಕೆ ಎಂಟು ಲೆಸ್ಸು, 200 ರೂಪಾಯಿ, 200, 200 ರೂಪಾಯಿ, 205 ರೂಪಾಯಿ, 205 ರೂಪಾಯಿ AS.
ಹಂಗೆ ಎಟ್ಲ 100 ರೂಪಾಯಿ.
100 ರೂಪಾಯಿ, 105, 120, 150, 155, 160, 160 ರೂಪಾಯಿ, 165, 165, 165 ರೂಪಾಯಿ SMS. 35ಕ್ಕೆ ಮೂರು ಲೆಸ್ಸು ಬೇಟ್.
250.
250, 250 ರೂಪಾಯಿ, 255, 260, 265, 270, 275, 275, 280, 285, 285, 290, 295, 300 ರೂಪಾಯಿ, 300 ರೂಪಾಯಿ, 300 ರೂಪಾಯಿ AP. 3ಕ್ಕೆ ಎಂಟು ಲೆಸ್ಸು ಬೇಟ್.
ಬೇಟ್. ಹ್ಞೂ ಸರ್.
200 ರೂಪಾಯಿ.
200 ರೂಪಾಯಿ. 205.
10.
210. 215.
20.
220. 225.
30.
230. 230 ರೂಪಾಯಿ. 235.
40.
240. 245.
50.
250. 255.
60.
260. 265.
70.
270. 275. 275 ರೂಪಾಯಿ. 280. 285. 290. 295. 300 ರೂಪಾಯಿ. 305 ರೂಪಾಯಿ. 305 ರೂಪಾಯಿ ಎಪಿ. ಬೇಟ್.
ಲೆವೆಲ್ ಮಾಡ್ತಮ್ಮ.
36ಕ್ಕೆ 3 ಲೆಸ್ಸು ಬೇಟ್.
200.
200 ರೂಪಾಯಿ. 200. 205 ರೂಪಾಯಿ.
10.
210.
15.
215.
20.
250. 255. 260.
5.
265. 270. 270 ರೂಪಾಯಿ. 275. 280. 285. 290. 295. 300 ರೂಪಾಯಿ. 300 ರೂಪಾಯಿ. 300 ರೂಪಾಯಿ ಎಪಿ. 45 ಕ್ರೇಟು. 45ಕ್ಕೆ 3 ಲೆಸ್ಸು ಬೇಟ್. 45ಕ್ಕೆ 3 ಲೆಸ್ಸು.
70.
100, 150, 200 ರೂಪಾಯಿ.
ಆಮೇಲೆ ಶೆಟ್ರಕಟ್ಟೆಯಲ್ಲಿ 7 ಪ್ಲೇಟ್ ಐತೆ.
200 ರೂಪಾಯಿ. 200 ರೂಪಾಯಿ ಎಸ್. 160 ರೂಪಾಯಿ. 65ಕ್ಕೆ 4 ಲೆಸ್ಸು ಬೇಟ್.
200. ಒಳ್ಳೆ ಬರ್ದಿತ್ತು.
ಇದು 65ಕ್ಕೆ 4 ಲೆಸ್ಸು ಬೇಟ್.
200.
200 ರೂಪಾಯಿ. 200. 205 ರೂಪಾಯಿ.
10.
210. 215.
20.
220. 250. 250 ರೂಪಾಯಿ. 255. 260 ರೂಪಾಯಿ. 265. 270. 275. 280. 285. 290. 295. 295 ರೂಪಾಯಿ ಎಸ್.
20 ರೂಪಾಯಿ.
ಸೂಪರ್ ಆಗಿದೆ.
ಹಾಂ, ಐದು ಬಿಡು.
20 ರೂಪಾಯಿ. 100 ರೂಪಾಯಿ. 105. 110.
ಐದು ಬಿಡು.
115. 120. 120 ರೂಪಾಯಿ. 120. 120 ರೂಪಾಯಿ ಎಸ್ ಹಾಕಪ್ಪ.
ಸುಧಾರಿಸ್ತಾ ಟೊಮೊಟೊ ಬೆಳೆಗಳು.
41 ಕ್ರೇಟು.
ನಾನು ನಮ್ಮ ಹುಡುಗನ ಅಲ್ಲಿ ಬೆಂಗಳೂರಿಗೆ ಹೋಗಿ
ಒಂದಕ್ಕೆ 3 ಲೆಸ್ಸು ಬೇಟ್.
180.
41ಕ್ಕೆ 3 ಲೆಸ್ಸು. 180. 180 ರೂಪಾಯಿ. 200 ರೂಪಾಯಿ. 205. 210. 215. 220. 225. 230. 235. 240. 240 ರೂಪಾಯಿ. 240 ರೂಪಾಯಿ ಎಪಿ.